ಭುವನೇಶ್ ಅವರು ಹೇಳಿದ್ರು ಎಷ್ಟು ಭವ್ಯವಾದ ಇತಿಹಾಸ ಕ ಕನ್ನಡಿಗರದು ಕರ್ನಾಟಕದ್ದು ಅಂತ ಹೇಳಿ. ಇವತ್ತೇನಾಗಿದೆ ನೋಡಿ, ಹಲವು ದಶಕಗಳ ಹಿಂದೆ ತ್ರಿಭಾಷಾ ಸೂತ್ರ ಅಂತ ಹೇಳಿ ನಮ್ಮ ನಮ್ಮ ರಾಜ್ಯದಲ್ಲಿ ಹೇರಲಾಗಿದೆ. ತ್ರಿಭಾಷಾ ಸೂತ್ರ ಅಂದರೆ ಏನು? ನೀವು ಕನ್ನಡನೂ ಕಲೀರಿ, ಇಂಗ್ಲೀಷು ಕಲೀರಿ, ಅದ್ರ ಜೊತೆಗೆ ಹಿಂದಿ ಕಡ್ಡಾಯವಾಗಿ ಕಲೀರಿ ಅಂತ ಹೇಳಿ. ಈ ಈ ಸಮಸ್ಯೆ ಆ್ಯಕ್ಚುಲಿ ಹಿಂದಿ ರಾಜ್ಯ ಹಿಂದಿ ಪ್ರಾದೇಶಿಕ ರಾಜ್ಯಗಳಲ್ಲಿಲ್ಲ, ತಮಿಳುನಾಡಲ್ಲಿಲ್ಲ. ಅಷ್ಟೇ ಅಲ್ಲ, ಮೂರು ಮೂರು ಭಾಷೆ ಕಲಿಯೋದು ಒಂದು ಮನುಷ್ಯನ ಮೆದುಳ ಮೇಲೆ ತುಂಬ ಹೊರೆ ಬೀಳುತ್ತೆ. ಹಾಗಾಗಿ ವಿಜ್ಞಾನ ಆಗಲಿ, ತಂತ್ರಜ್ಞಾನ ಆಗಲಿ, ಗಣಿತ ಆಗಲಿ, ಸಮಾಜ ಜ್ಞಾನ ಆಗಲಿ, ಬೇರೆ ಬೇರೆ ವಿಷಯಗಳಲ್ಲಿ ಒಂದು ನಮ್ಮ ಬೆಳವಣಿಗೆಗೆ ಭಾಳ ಏಟಾಗುತ್ತೆ. ಅದನ್ನು ಬದಲಾವಣೆ ಮಾಡೋದಕ್ಕೆ ನಮ್ಮ ತಂಡದವರು ಭಾಳ ಪ್ರಯತ್ನ ಮಾಡ್ತಾಯಿದ್ದೀವಿ ನಮ್ಮ ನಾವೆಲ್ಲ ಸೇರಿ. ಅದು ಭಾಳ ಬೇಗನೆ ಈಗ ಕರ್ನಾ ಈಗ ತ್ರಿಭಾಷಾ ನೀತಿ ಇದೆ, ಅದನ್ನು ಭಾಳ ಬೇಗನೆ ತ್ರಿಭಾಷಾ ಸೂ ಕಡ್ಡಾಯ ಮಾಡೋದು ತೆಗೆದು ದ್ವಿಭಾಷಾ ನೀತಿ ತರಲಿ ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದು ಯಶಸ್ವಿ ಆಗುತ್ತೆ ಅಂತ ಆಶಿಸೋಣ. ಅಷ್ಟೇ ಅಲ್ಲ ನೋಡಿ, ನಮ್ಗೆ ಎಷ್ಟು ಎಷ್ಟು ತರತರಾವರಿ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಕೆ ಪಿ ಎಸ್ ಸಿ ಪರೀಕ್ಷೆ, ಕೆ ಪಿ ಎಸ್ ಸಿ ಏನಕ್ಕೆ Karnataka Public Service Commission, Karnataka ನೇಮಕ ಮಾಡೋ ಎಲ್ಲ ಹುದ್ದೆಗಳಿಗೆ ಅದಕ್ಕೆ ಆ ಸೆಲೆಕ್ಷನ್ ಅದು ಅವರು ಆ ಪರೀಕ್ಷೆಗಳ ಮೂಲಕ ನಡೆಯುತ್ತೆ. ಅದು ಕನ್ನಡದಲ್ಲಿ ಕರ್ನಾಟಕದಲ್ಲಿ ನೇಮಕ ಮಾಡಬೇಕಾದ್ರೆ ಕನ್ನಡದಲ್ಲಿ ತಾನೇ ಪರೀಕ್ಷೆ ಮಾಡಬೇಕು, ಆ ಕ್ವಶನ್ಸ್ ಪ್ರಶ್ನೆಗಳು ಕನ್ನಡದಲ್ಲಿ ತಾನೇ ಫ್ರೇಮ್ ಮಾಡಬೇಕು. ಈಗೇನು ಮಾಡ್ತಾ ಇದ್ದಾರೆ, ಇಂಗ್ಲೀಷಲ್ಲಿ ಫ್ರೇಮ್ ಮಾಡ್ತಾರೆ, ಅದನ್ನು ಅನುವಾದ ಮಾಡ್ತಾರೆ ಕನ್ನಡಕ್ಕೆ. ಆ ಅನುವಾದ ಮಾಡೋದ್ರಲ್ಲಿ ಬಹಳಷ್ಟು ತಪ್ಪುಗಳಾಗ್ತಾ ಇದೆ. ಹಾಗಾಗಿ ಕನ್ನಡದ ವಿದ್ಯಾರ್ಥಿಗಳು ಅವ್ರು ಓದೋ ಪ್ರಶ್ನೆ ಕನ್ನಡದಲ್ಲಿರೋದೇ ಅದೇ, ಅದಕ್ಕೂ ಆಮೇಲೆ ಇಂಗ್ಲೀಷಲ್ಲಿ ಮೂಲ ಏನು ಅವರು ಮೊದಲು ಫ್ರೇಮ್ ಪ್ರಶ್ನೆ ಫ್ರೇಮ್ ಮಾಡ್ತಾರೆ ಅದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ಕನ್ನಡ ವಿದ್ಯಾರ್ಥಿಗಳು ತಗೊಳ್ಳೋ ಅವ್ರಿಗೆ ಕಾಣೋ ಪ್ರಶ್ನೆ ಅವ್ರು ಬರೆಯೋ ಉತ್ತರನೇ ಬೇರೆ, ಇಂಗ್ಲೀಷ್ ವಿದ್ಯಾರ್ಥಿಗಳು ಇಂಗ್ಲೀಷಲ್ಲಿ ನೋಡೋ ಪ್ರಶ್ನೆ ಆಮೇಲೆ ಅವರು ಬರೆಯೋ ಉತ್ತರನೇ ಅದಕ್ಕೂ ಅದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ಕನ್ನಡ ವಿದ್ಯಾರ್ಥಿಗಳು ಇದರಲ್ಲಿ ಫೇಲ್ ಆಗ್ತಾಯಿದ್ರೆ ಈ ಅನುವಾದದಲ್ಲಿ ಆಗೋ ತಪ್ಪುಗಳಿಂದ ಅವರು ಯಶಸ್ವಿ ಭಾಳ ಕಡಿಮೆ ಆಗ್ತಾಯಿದೆ, ಇಂಗ್ಲೀಷ್ ವಿದ್ಯಾರ್ಥಿಗಳು ಯಶಸ್ವಿ ಆಗ್ತಾಯಿದ್ದಾರೆ. ನಮ್ಮ ನಾಡಿನಲ್ಲೇ ನೋಡಿ ಎಷ್ಟು ಎಂಥ ಅನ್ಯಾಯ ನಡೀತಾ ಇದೆ. ಅಷ್ಟೇ ಅಲ್ಲ, ನೀವು ಈಗ ಇದು ಇದು ಕೆ ಪಿ ಎಸ್ ಸಿ ಪರೀಕ್ಷೆ ಬಂದು ಕರ್ನಾಟಕ ಸರ್ಕಾರ ಮಾಡಬೇಕಾಗಿರೋದು, ಇನ್ನು ನಮ್ಮ ಒಕ್ಕೂಟ ಸರ್ಕಾರ ಮಾಡಬೇಕಾಗಿರೋದು ನೋಡಿ, ಬ್ಯಾಂಕ್ಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಇವಾಗ ಎಲ್ಲೇ ನೋಡಿದ್ರು ಮ್ಯಾನೇಜರ್ಗಳು ಹೆಚ್ಚಾಗಿ ಹಿಂದಿಯವರಿದ್ದಾರೆ. ಯಾಕೆ ಅಂತ ನಿಮಗೆ ಎಷ್ಟು ಜನ ಭಾಳ ಜನಕ್ಕೆ ಗೊತ್ತಿಲ್ಲ. ನಾನು ಸಮಾಜದಲ್ಲಿ ಮಾತಾಡಿದ್ರೆ ಭಾಳ ಜನಕ್ಕೆ ಗೊತ್ತಿಲ್ಲ, ಶೇಕಡ ತೊಂಬತ್ತಕ್ಕೂ ಹೆಚ್ಚಾಗಿ ಜನಕ್ಕೆ ಗೊತ್ತಿಲ್ಲ ಯಾಕೆ ಈ ಥರ ಆಗ್ತಾದೆ ಅಂತ. ಅದಕ್ಕೆ ರಿಕ್ರೂಟ್ಮೆಂಟ್, ಆ ಬ್ಯಾಂಕ್ ಮ್ಯಾನೇಜರ್ ರಿಕ್ರೂಟ್ಮೆಂಟ್ಗೆ ಪರೀಕ್ಷೆ ಹಿಂದಿಯಲ್ಲಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ ತೊಗೋಬೋದು, ಕನ್ನಡದಲ್ಲಿ ತೊಗೊಳೋಂಗಿಲ್ಲ. ನೀವು ಕರ್ನಾಟಕದಲ್ಲೇ ಬ್ಯಾಂಕ್ ಮ್ಯಾನೇಜರ್ ಆಗೋಂಗಿದ್ರು ಕೂಡ ಕನ್ನಡದಲ್ಲಿ ತೊಗೊಳೋಂಗಿಲ್ಲ. ಹಾಗಾಗಿ ಹಿಂದಿ ಪ್ರದೇಶದವರು ಅವರ ಭಾಷೆಯಲ್ಲಿ, ಅವರ ಪ್ರಾದೇಶಿಕ ಪ್ರಾದೇಶಿಕ ಭಾಷೆಯಲ್ಲಿ, ಅವರ ಮಾತೃ ಭಾಷೆಯಲ್ಲಿ ಪರೀಕ್ಷೆ ತಗೊಂಡು ಸೆಲೆಕ್ಟ್ ಆಗಿ ಇಲ್ಲಿ ಮ್ಯಾನೇಜರ್ ಆಗಿ ಬರ್ತಾರೆ. ನಾವು ಅವ್ರ ಕೈ ಕೆಳಗೆ ಗುಲಾಮರಾಗಿರೋದು, ಗುಮ್ ಗುಮಾಸ್ತರಾಗಿರೋದು, ಕಸ ಗುಡಿಸೋದು, ಇಂಥ ಕೆಲಸಕ್ಕೆ ಸೀಮಿತವಾಗಿರ್ತೀವ. ಇದು ಎಂಥ ಅನ್ಯಾಯ ಇದು.
ಆಮೇಲೆ U P S C exam ಅಂದರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಒಕ್ಕೂಟ ಸರ್ಕಾರ ನೇಮಕ ಮಾಡೋ ಎಲ್ಲ ಪರೀಕ್ಷೆಗಳು ಕೂಡ ಇಂಗ್ಲೀಷ್ ಆ್ಯಂಡ್ ಹಿಂದಿಲಿ ಮಾತ್ರ ಮಾಡಬೇಕು. ಸೊ ಹಾಗಾಗಿ ಒಕ್ಕೂಟ ಸರ್ಕಾರ ನೇಮಕ ಮಾಡೋ ಎಲ್ಲ ಹುದ್ದೆಗಳಿಗೂ ಕೂಡ ಹೆಚ್ಚಾಗಿ ಹಿಂದಿಯವರು ಇರ್ತಾರೆ. ಇದು ನಾವು ಭಾರತೀಯರಲ್ವಾ? ಭಾರತ ದೇಶದಲ್ಲಿ ಉನ್ನತ ಹುದ್ದೆಗಳಿಗೆ ನಾವು ಅರ್ಹರಲ್ವಾ? ಇದು ಅನ್ಯಾಯ ಅಲ್ವಾ? ಆಮೇಲೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಒಂದಿದೆ, ಅದನ್ನು ಒಕ್ಕೂಟ ಸರ್ಕಾರದ ಮೂಲಕ ಮಾಡುವಂಥದ್ದು, ಸ್ಟಾಫ್ ಸರ್ವಿಸ್ ಕಮಿಷನ್ ಅವರು ಮಾಡೋದು. ಅದಕ್ಕೂ ಕೂಡ ಅದು ಅಂಥ ಉನ್ನತ ಹುದ್ದೆಗಳು ಅಲ್ಲ, ಸಾಮಾನ್ಯ ಹುದ್ದೆಗಳೇ. ಅದಕ್ಕೂ ಕೂಡ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ತೊಗೋಬೋದು, ಕನ್ನಡದಲ್ಲಿ ತೊಗೊಳ್ಳೋಂಗಿಲ್ಲ. ರೈಲ್ವೆ ಎಕ್ಸಾಮ್ಗಳಾಗಲಿ, ಆಮೇಲೆ ನೀವು ಬೆಂಗಳೂರು ಏರ್ಪೋರ್ಟಲ್ಲಿ ಹೋಗಿದ್ದೀರಿ, ಬೆಂಗಳೂರು ಏರ್ಪೋರ್ಟಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಅಲ್ಲಿ ನೀವು ಹೋದರೆ ಸಾವಿರಕ್ಕೂ ಹೆಚ್ಚು ಜನ ಭದ್ರತಾ ಸಿಬ್ಬಂದಿ ಇದ್ದಾರೆ, ಸೆಲೆಕ್ ಸೆಕ್ಯೂರಿಟಿ ಸ್ಟಾಫ್ ಇದ್ದಾರೆ, ಎಲ್ಲ ಹಿಂದಿಯವರು. ಯಾತಕ್ಕೆ? ಅದಕ್ಕೆ ರಿಕ್ರೂಟ್ಮೆಂಟ್ಗೆ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ತೊಗೋಬೋದು. ಕೆಲವು ತಿಂಗಳ ಕೆಳಗೆ ನಾನು ಬೆಂಗಳೂರಲ್ಲಿ ಒಂದು ಯುವಕನ ಹತ್ರ ಮಾತಾಡ್ತಾ ಇದ್ದೆ. ಅವ್ರು ಹೇಳಿದ್ರು, ಸ್ವಲ್ಪ ಬಹಳ ನೊಂದ್ಕೊಂಡು ಹೇಳಿದ್ರು. ಅವರು ಬಿ ಎಸ್ ಎಫ್ ಕಾನ್ಸ್ಟೇಬಲ್ ರಿಕ್ರೂಟ್ಮೆಂಟ್ಗೆ ಬೆಂಗಳೂರಲ್ಲಿ ನಡೀತಾ ಇರೋ ರಿಕ್ರೂಟ್ಮೆಂಟ್ಗೆ ಅಪ್ಲೈ ಮಾಡಿದರು, ಅರ್ಜಿ ಹಾಕಿದರು. ಸುಮಾರು ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಓಡೋದು ನಡೆಯೋದು ಎಲ್ಲ ಮಾಡಿಕೊಂಡ್ರು, ಅವ್ರ ಫಿಸಿಕಲ್ ಫಿಟ್ನೆಸ್ ಬೇಕಂತ ಹೇಳಿ. ಆಮೇಲೆ ಪರೀಕ್ಷೆ ಹಾಲ್ಗೆ ಹೋದರೆ ಆ ಪರೀಕ್ಷೆ ಹಿಂದಿ ಮತ್ತು ಇಂಗ್ಲೀಷಲ್ಲಿದೆ. ಅವ್ರಿಗೆ ಕನ್ನಡ ಕನ್ನಡದವರು ಇಂಗ್ಲೀಷು ಹಿಂದಿ ಬರೋದಿಲ್ಲ ಅಂತ ಹೇಳಿ ಪರೀಕ್ಷೆ ಹಾಲ್ ಬಿಟ್ಟು ಬರಬೇಕಾಯ್ತು. Railway staff recruitment, railway staff ನೇಮಕಾತಿ ಕೂಡ ಬಹಳಷ್ಟು ಮಟ್ಟಿಗೆ ಕೆಲವು ಸುಮಾರು ವಿಷಯಗಳಲ್ಲಿ ಟೋಟಲ್ ಆಗಿ ಅಥವಾ ಬಹಳಷ್ಟು ಮಟ್ಟಿಗೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ನಡೆಯುತ್ತೆ. ಇತ್ತೀಚೆಗೆ ಈ ಒಂದು ತಿಂಗಳ ಕೆಳಗೆ ಹಂಪಿ ಎಕ್ಸ್ಪ್ರೆಸ್ಸಲ್ಲಿ ಒಂದು ಘಟನೆ ನಡೀತು. ಹಂಪಿ ಎಕ್ಸ್ಪ್ರೆಸ್ ರೇ ಟ್ರೈನಲ್ಲಿ ಮೈಸೂರಿಂದ ಇದು ಹುಬ್ಬಳ್ಳಿ ಧಾರವಾಡಕ್ಕೆ ಬರೋದು. ಅಲ್ಲಿ ಟಿ ಟಿ ಅವರು ಹಿಂದಿಯವರು, ಅಲ್ಲಿ ಒಬ್ಬ ಪ್ರಯಾಣಿಕ ಕನ್ನಡದ ಕನ್ನಡ ಮಾತಾಡೋರು ಕನ್ನಡದಲ್ಲಿ ಮಾತಾಡ್ತಾ ಅವರನ್ನು ಆಮೇಲೆ ಕನ್ನಡದಲ್ಲಿ ಮಾತಾಡಿ ಸರ್ ಅಂತ ಬೇ ಅವರನ್ನು ಕೇಳಿಕೊಂಡು ರೆಕಾರ್ಡ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಆ ಟಿ ಟಿಗೆ ಕೋಪ ಬಂದು ಅವನಿಗೆ ಆ ಪ್ರಯಾಣಿಕನ ಕಪಾಳಕ್ಕೆ ಹೊಡೆದು ಅವನ ಫೋನ್ ಕಿತ್ತು ಪಕ್ಕಕ್ಕೆ ಎಸೆದ್ರು. ಯಾಕೆ? ಇಲ್ಲೂ ಹಿಂದಿಯವ್ರ ನೇಮಕ. ಯಾತಕ್ಕೆ ನಮಗೆ ಕನ್ನಡದವರು ಈ ಟಿ ಟಿ ಕೆಲಸ ಮಾಡೋದಕ್ಕೂ ಲಾಯಕ್ಕಿಲ್ವಾ? ಇದು ಎಂಥ ಅನ್ಯಾಯ ನೋಡಿ. ಆಮೇಲೆ ಈ ಕನ್ನಡ ಭಾಷೆಗೆ ಅಭಿವೃದ್ಧಿಗೆ ಅಂತ ಅನುದಾನ ಬರುತ್ತೆ, ರಾಜ್ಯ ಸರ್ಕಾರದಿಂದ ಆಗಲಿ ಕೇಂದ್ರ ಸರ್ಕಾರದಿಂದ ಒಕ್ಕೂಟ ಸರ್ಕಾರದಿಂದ ಆಗಲಿ, ತುಂಬ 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 ಕಡಿಮೆ. ಅದೇ ಹಿಂದಿ ಅಭಿವೃದ್ಧಿಗೆ ಅಂತ ಹೇಳಿ ಸಂಸ್ಕೃ ಸಂಸ್ಕೃತ ಅಭಿವೃದ್ಧಿಗೆ ಅದಕ್ಕೆ ಬರೋದು ಅನ್ಲಿಮಿಟೆಡ್. ಇದಕ್ಕೆ ಕನ್ನಡಕ್ಕೆ ಬರೋದಕ್ಕೆ ಹೋಲಿಸ್ಕೊಂಡ್ರೆ ಅಥವಾ ಹಿಂದಿಯೇತರ ಭಾರತೀಯ ಭಾಷೆಗಳಿಗೆ ಬರೋದಕ್ಕೆ ಹೋಲಿಸ್ಕೊಂಡ್ರೆ ಬಹಳ ಬಹಳಷ್ಟು ಅವ್ರಿಗೆ ಅದಕ್ಕೆ ಫಂಡಿಂಗ್ ಸಪೋರ್ಟ್ ಬರುತ್ತೆ. ಇದು ಎಂಥ ಅನ್ಯಾಯ ನೋಡಿ. ಆಮೇಲೆ ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾನಿಲಯ ಅಂತ ಇದೆ. ಆ್ಯಕ್ಚುಲಿ ಈ ಒಕ್ಕೂಟ ಸರ್ಕಾರ ಮಾಡಿರೋದು ಎಲ್ಲ ಇಡೀ ದೇಶದಲ್ಲಿ ಎಲ್ಲ ಕೇಂದ್ರೀಯ ವಿಶ್ವವಿದ್ಯಾಲಯಗಳಿಗೆ ಅಲ್ಲಿ ಕೋರ್ಸ್ಗಳಿಗೆ ಅಪ್ಲೈ ಮಾಡಬೇಕಾದ್ರೆ ನೀವು ಹಿಂದಿ ಅಥವಾ ಇಂಗ್ಲೀಷಲ್ಲಿ ಪರೀಕ್ಷೆ ತಗೋಬೇಕು. ಸೊ ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಕೂಡ ಪಿ ಜಿ ಕೋರ್ಸ್ಗಳಿಗೆ ಅಡ್ವರ್ಟೈಸ್ ಮಾಡಿದ್ರು ನಾನು ಮಾಡಿದ್ರು ನಾನು ಪ್ರಜಾವಾಣಿಯಲ್ಲಿ ನೋಡಿದೆ.
ಅದಕ್ಕೆ ಪರೀಕ್ಷೆ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಮಾಡ್ಬೋದು. ನಮ್ಮ ರಾಜ್ಯದಲ್ಲಿ ಇದು ಎಂಥ ಅನ್ಯಾಯ ನೋಡಿ. ನಮ್ಮ ದುಡ್ಡು ಕಸಿದ್ಕೊಂಡು, ನಮ್ಮ ತೆರಿಗೆ ದುಡ್ಡು ಕಸಿದ್ಕೊಂಡು ನೂರು ರೂಪಾಯಿ ಕಸಿದ್ಕೊಂಡ್ರೆ, ಇಲ್ಲಿಂದ ಕಿತ್ಕೊಂಡ್ರೆ, ಬಲವಂತ ಕಿತ್ಕೊಂಡು ನಮಗೆ ಹನ್ನೆರಡು ಹದಿಮೂರು ರೂಪಾಯಿ ನಮಗೆ ಅಥವಾ ಹದಿನೈದು ರೂಪಾಯಿ ನಮಗೆ, ಓಕೆ ನೀವು ಕರ್ನಾಟಕ ರಾಜ್ಯದವರೇ, ನಿಮಗೆ ಸೂಕ್ತ ಅನಿಸಿದ ರೀತಿ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಇನ್ನೊಂದು ಎಂಬತ್ತೈದು ರೂಪಾಯಿ ಅವ್ರ ಕೈಲಿ ಇಟ್ಕೋತಾರೆ. ನಾವು ನಮಗೆ ಬೇಕಾಗಿರೋ ಅವಶ್ಯ ಸೇವೆಗಳಿಗೆ ನಾವು ಅವ್ರ ಹತ್ರ ಹೋಗಿ ಬೇಡ್ಕೋಬೇಕು. ಇದು ಎಂಥ ದುರವಸ್ಥೆ ಇದು. ನಮ್ಮ ದೇಶದಲ್ಲಿ ನಾವೇ ನಮ್ಮನ್ನೇ ನಮ್ಮ ಒಕ್ಕೂಟ ಸರ್ಕಾರ ಹಾಗೂ ಸುಮಾರಷ್ಟು ವಿಷಯಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೂಡ ನಮ್ಮನ್ನೇ ಎರಡನೇ ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡ್ತಾ ಇದೆ, ನಮ್ಮನ್ನು ಗುಲಾಮಗಿರಿ ಹತ್ರ ತಳ್ತಾ ಇದೆ. ಇದು ಎಂಥ ನ್ಯಾಯ? ಇದು ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಇತ್ತೀಚೆಗೆ ಒಂದು ಇದು ಎಲ್ಲ ಹಿಂದೆ ಒಂದು ಒಂದೆರಡು ವಾರಗಳ ಹಿಂದೆ ವಾರಗಳಲ್ಲಿ ಬಂದಿರೋ ಸುದ್ದಿಗಳು, ಒಕ್ಕೂಟ ಸರ್ಕಾರದ ಫೈನಾನ್ಸ್ ಮಿನಿಸ್ಟ್ರಿ, ವಿತ್ತೀಯ ಸಚಿವಾಲಯ ಒಂದು ಪತ್ರ ಬರೆದಿದೆ ಎಲ್ಲ ರಾಜ್ಯಗಳಿಗೂ. ಏನಪ್ಪ ಅಂದರೆ ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಸಿಬ್ಬಂದಿ ಮೇಲೆ ದೌರ್ಜನ್ಯ ಮಾಡೋ ಸಮಾಜ ಏನು ಏನು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್, ಸಮಾಜ ವಿರೋಧಿ ಜನ ಬಂದು ಬ್ಯಾಂಕ್ ಸಿಬ್ಬಂದಿಗೆ ಬೆದರಿಕೆ ಹಾಕ್ತಾ ಇದ್ದಾರೆ, ಕಷ್ಟ ಕೊಡ್ತಾ ಇದ್ದಾರೆ, ಅವರಿಗೆ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿ. ಈ ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಸಿಬ್ಬಂದಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಅವ್ರಿಗೆ ಅವರು ದೌರ್ಜನ್ಯ ಮಾಡ್ತಾರೆ ಅವ್ರ ಮೇಲೆ ಅಂತ ಹೇಳಿ ಈ ಥರ ಪೊಲೀಸ್, ನಾನು ಇದು ಕೇಳೇ ಇರಲಿಲ್ಲ, ಯಾರೂ ಕೇಳಿರಲಿಲ್ಲ ಈ ರೀತಿ. ಇದು ಯಾತಕ್ಕೆ ಯಾ ಇತ್ತೀಚೆಗೆ ಈ ಬ್ಯಾಂಕ್ ಮ್ಯಾನೇಜರ್ಗಳು, ಬ್ಯಾಂಕ್ ಸಿಬ್ಬಂದಿ ಅವ್ರಿಗೆ ಅವ್ರು ಕನ್ನಡದಲ್ಲಿ ಮಾತಾಡೋಕ್ಕೆ ಬರಲ್ಲ, ಅವ್ರು ಹಿಂದಿಯವರು ಹಿಂದಿ ಮಾತಾಡ್ತಾರೆ, ನಮ್ಮ ಕನ್ನಡ ಗ್ರಾಹಕರಿಗೆ ಅವ್ರ ಸೇವೆ ಸಲ್ಲಿಸೋದಿಲ್ಲ ಅಂತ ಹೇಳಿ ಅವ್ರಿಗೆ ಒತ್ತಾಯ ಮಾಡಿದ್ರೆ ಅದು ಅದಕ್ಕೇನ ಇವ್ರು ಮಾಡ್ತಾಯಿದ್ರು. ಇದು ಅವರನ್ನು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್, ಸಮಾಜದ್ರೋಹಿ, ಸಮಾಜ ವಿರೋಧಿ ಜನ ಅಂತ ಬಿಂಬಿಸ್ತಾ ಇದ್ದಾರೆ ಅಂತ ಪ್ರಶ್ನೆ ಬರುತ್ತೆ. ಒಂದು ಉತ್ತರ ಭಾರತದಲ್ಲಿ ಒಂದು ರಾಜ್ಯದ ರಾಜ್ಯಪಾಲರು, ನನಗೆ ನಾನು ತಪ್ಪು ತಿಳ್ಕೊಂಡಿಲ್ಲ ಅಂದರೆ ಹಿಮಾಚಲ್ ಪ್ರದೇಶದವರು ಇರ್ಬೋದು, ನನಗೆ ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಶೂರ್ ಹೇಳೋಕ್ಕಾಗ್ತಾ ಇಲ್ಲ ಈಗ, ಅವರೊಂದು ಹೇಳಿಕೆ ಕೊಟ್ಟರು, ಇನ್ನು ಮುಂದೆ ಹೋಗ್ತಾ ಎಲ್ಲ ಭಾರತದ ಎಲ್ಲ ಭಾಷೆಗಳು ಕೂಡ ಸಂಸ್ಕೃತ ಲಿಪಿಯಲ್ಲಿ ಲಿಪಿಯನ್ನೇ ಬಳಸಬೇಕು, ಆವಾಗ ನಮ್ಮ ಸಂವಹನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಆಮೇಲೆ ನಮ್ಮ ಒಕ್ಕೂಟ ಸರ್ಕಾರದ ಹೋಮ್ ಮಿನಿಸ್ಟರ್, ಗೃಹ ಮಂತ್ರಾಲಯ ಅಮಿತ್ ಶಾ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ದೇಶದಲ್ಲಿ ಪರಕೀಯ ಭಾಷೆಗಳ ಪ್ರಭಾವ ಕಡಿಮೆ ಮಾಡಬೇಕು. ಅವ್ರು ಯಾವ ಪರಕೀಯ ಭಾಷೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ? ಇಂಗ್ಲೀಷ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾನು ನನಗೆ ಹೊಳಿತಾ ಇರೋದು ಅಷ್ಟೇ, ಇನ್ನು ಬೇರೆ ಯಾವುದು ಪರಕೀಯ ಭಾಷೆ ಏನೋ ಇಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ, ಇಂಗ್ಲೀಷನ್ನು ತೊಲಗಿಸಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇದು ಸೊ ಇದು ಇದು ಇವ್ರ ಉದ್ದೇಶ ಏನು ಮುಂದೆ ಹೋಗ್ತಾ, ನಮ್ಮನ್ನು ಕನ್ನಡನ ಕನ್ನಡನ ನೀವು ಸಂಸ್ಕೃತ ಲಿಪಿಯಲ್ಲಿ ಬರೀರಿ, ಇಂಗ್ಲೀಷಿನಿಂದ ತೊಲಗಿಸಿ ತೊಲಗಿಸಿ, ನಿಮಗೆ ಹಿಂದಿ ಬರ್ ಎಲ್ಲ ಕೆಲಸ ಉದ್ಯೋಗಗಳಿಗೂ ನೀವು ಹಿಂದಿಯಲ್ಲಿ ಅಥವಾ ಇಂಗ್ಲೀಷಲ್ಲಿ ಇಂಗ್ಲೀಷು ತೊಲಗಿಸ್ತಾ ಇದ್ದಾರೆ, ನೀವು ತೊಲಗಿಸ್ಬೇಕಂತ ಮಾಡ್ತಾ ಇದ್ದಾರೆ. ನಮ್ಮನ್ನು ಏನು ಮಾಡ್ತಾರೆ, ಗುಲಾಮ್ಗಿರಿ ಹತ್ರ ತಳ್ತಾ ಇದ್ದಾರೆ. ಇರೋದು ಏನು ಉದ್ದೇಶ? ಇದು ಯಾತಕ್ಕೆ ಈ ಥರ ಆಗ್ತಾ ಇದೆ ಅಂತಂದರೆ, ಆ, ದೆಹಲಿಯಲ್ಲಿ ಒಕ್ಕೂಟ ಸರ್ಕಾರ ನಡೆಸೋರು ಭಾಳ ಹೆಚ್ಚಾಗಿ ಹಿಂದಿ ಕೇಂದ್ರಿತ ಪಕ್ಷದವರು. ಕರ್ನಾಟಕ ರಾಜ್ಯದಲ್ಲಿ ಒಕ್ಕೂ ಸರ್ಕಾರ ನಡೆಸೋರು ಕೂಡ ಈಗ ಹಿಂದಿ ಕೇಂದ್ರಿತ ಪಕ್ಷ, ಕಾಂಗ್ರೆಸ್, ಬಿ ಜೆ ಪಿ ಎಲ್ಲ ಹಿಂದಿ ಕೇಂದ್ರಿತ ಪಕ್ಷದವರು, ಅವ್ರ ನಾಯಕರು ಹಿಂದಿಯವರು. ಅವ್ರಿಗೆ ಈ ಭಾಷಾ ತಾರತಮ್ಯ, ಈ ಅನ್ಯಾಯದಿಂದ ಆಗ್ತಿರೋ ನೋವು ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ನಮ್ಗೆ ಯಾರೋ ಹೇಳಿದ್ರು ಕೂಡ ಸರ್ ಕನ್ನಡ ಕನ್ನಡಿಗರಿಗೆ ನ್ಯಾಯ ಬೇಕು ಅಂತ ಹೇಳಿದ್ರೆ ಅವ್ರು ಸರಿ ಅಂತ ಹೇಳ್ತಾರೆ. ಅವರ ಆದ್ಯತೆ ಲಿಸ್ಟಲ್ಲಿ ಇದು ಇಪ್ಪತ್ತೇಳನೇನೋ ಮೂವತ್ತೊಂಬತ್ತೋ ಏನೋ ಇರುತ್ತೆ. ಅವ್ರು ನಿಜವಾಗ್ಲೂ ಕೆಲಸ ಮಾಡೋದು ಅವರು ನಂಬರ್ ಒಂದು, ಎರಡು, ಮೂರು ಆದ್ಯತೆಯ ಮೇಲೆ ಅವರು ಕೆಲಸ ಮಾಡ್ತಾರೆ. ಹಾಗಾಗಿ ಇದು ಅವ್ರ ತಲೆಗೆ ಹತ್ತೋದಿಲ್ಲ. ಆಮೇಲೆ ಇಲ್ಲಿನ ಇಲ್ಲಿ ಆ ಪಕ್ಷದ ನಾಯಕರು, ರಾಜ್ಯದ ಮಟ್ಟದಲ್ಲಿ ನಾಯಕರು ಏನಿದ್ದಾರೆ, ಅವರು ಕನ್ನಡದವರೇ ಆದರೂ ಕರ್ನಾಟಕದವರಾದರೂ ಆದರೂ ಕೂಡ ಅವರು ಹಿಂದಿ ನಾಯಕರು ಏನು ಅನ್ಕೋತಾರೆ ಅಂತ ಅವ್ರಿಗೆ ಭಯ, ಹಿಂಜರಿಕೆ. ಅವರ ಅವರ ಹುದ್ದೆಗಳಿಗೆ, ಆ ಪಕ್ಷದಲ್ಲಿ ಅವ್ರ ಹುದ್ದೆಗಳಿಗೆ ಅವರ ಹೇಗೆ ಏನು ಪ್ರತಿರೋಧ ಬೀಳ್ಬೋದು ಅಂತ ಹೇಳಿ, ಹಾಗಾಗಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಸೊ ಈಗ ನಮಗೆ ನಾವು ನಾವಿದನ್ನು ಒಪ್ಕೊಳ್ಳೋಕ್ಕಾಗೋದಿಲ್ಲ. ನಾವು ನಾವು ಗುಲಾಮಗಿರಿನ ಒಪ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಸಮಾನರು. ನಮ್ಮ ಗುರಿ ಬಂದು ಪೂರ್ಣ ಸಮಾನತೆ. ಕನ್ನಡ ಹಿಂದಿಗಿಂತ ಕಡಿಮೆ ಅಲ್ಲ, ಕನ್ನಡ ಭಾರತೀಯರು ಹಿಂದಿ ಭಾರತೀಯರಿಗಿಂತ ಕಡಿಮೆ ಅಲ್ಲ. ನಾವು ಕನ್ನಡ ಹಿಂದಿಗಿಂತ ಜಾಸ್ತಿ ಅಂತ ಹೇಳೋ ಹೇಳೋದಿಲ್ಲ. ನಾವು ಕನ್ನಡ ಭಾರತೀಯರು ಹಿಂದಿ ಭಾರತೀಯರಿಗಿಂತ ಉತ್ತಮ ಜಾಸ್ತಿ ಅಂತ ಹೇಳೋದಿಲ್ಲ. ಆದರೆ ದಯವಿಟ್ಟು ಯಾರು ನಮ್ಮನ್ನು ಕಡಿಮೆ ಅಂತ ಅನ್ಬೇಡಿ, ಅದು ಒಪ್ಕೊಳ್ಳೋಕ್ಕಾಗೋದಿಲ್ಲ ಅಂತ ನಾವು ಸಂದೇಶ ಕಳಿಸ್ಬೇಕು. ಕೆಲವು ಕೆಲವೇ ದಿನದ ಕೆಳಗೆ, ಎರಡು ಮೂರು ದಿನದ ಕೆಳಗೆ ಅಮಿತ್ ಶಾ ಅವರು ಒಂದು ಎಲ್ಲೊಂದು ಭಾಷಣದಲ್ಲಿ ಭಾಷಣ ಮಾಡ್ತಾ ಅಲ್ಲಿ ಅಪಾಲಜಿ ಕೇಳಿ ಕ್ಷಮೆ ಕೇಳ್ಕೊಂಡ್ರಂತೆ. ಬಿ ಜೆ ಪಿ ಕಾರ್ಯಕರ್ತರ ಹತ್ರ ಮಾತಾಡ್ತಾ ಒಂದು ಕ್ಷಮೆ ಕೇಳ್ಕೊಂಡ್ರಂತೆ, ನನಗೆ ಕನ್ನಡ ಬರೋದಿಲ್ಲ, ದಯವಿಟ್ಟು ಅದಕ್ಕೆ ನಾನು ಕ್ಷಮೆ ಕೋರ್ತೀನಿ ಅಂತ. ಅದನ್ನು ಹಿಂದಿಯಲ್ಲಿ ಹೇಳಿ ಯಾರೋ ಯಾರೋ ಅನುವಾದ ಮಾಡಿ ಹೇಳಿದ್ದಾರೆ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಮಿತ್ ಶಾ ಅವರೇ, ನೀವು ದಯವಿಟ್ಟು ಕ್ಷಮೆ ಕೇಳಬೇಡಿ. ನಿಮ್ಮ ಕ್ಷಮೆಯಿಂದ ನಮಗೇನು ಪ್ರಯೋಜನ ಇಲ್ಲ, ಆ ಥರ ಕ್ಷಮೆಯಿಂದ ಏನು ಪ್ರಯೋಜನ ಇಲ್ಲ. ಕರ್ನಾಟಕದ ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ ಆಗಬೇಕಾದ್ರೆ ಅವ್ರು ಕನ್ನಡದಲ್ಲಿ ಪರೀಕ್ಷೆ ತೊಗೊಂಡು ಬರೋದಕ್ಕೆ ಅವಕಾಶ ನೀವು ಏನೋ ಕಸಿದುಕೊಂಡು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಪರೀಕ್ಷೆ ಬರೆದು ಸೆಲೆಕ್ಟ್ ಆಗಬೇಕಂತ ಮಾಡಿದರೆ ಅದನ್ನು ಅದನ್ನು ಸರಿ ಮಾಡಿ. ನೀವು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಎಲ್ಲ ಎಲ್ಲ ಹಿಂದಿ ಮತ್ತು ಇಂಗ್ಲೀಷ್ ಮಾತ್ರ ಇರಬೇಕು, ಬೇರೆ ಹಿಂದಿಯೇತರ ಭಾರತ ಇರೋ ಭಾರತ ಭಾಷೆಗಳು ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅದನ್ನು ಸರಿ ಮಾಡಿ. ಎಲ್ಲ ರೀತಿಯಲ್ಲೂ ಕನ್ನಡ ಹಿಂದಿಗಿಂತ ಕಡಿಮೆ ಅಲ್ಲ, ಕನ್ನಡ ಭಾರತೀಯರು ಹಿಂದಿ ಭಾರತೀಯರಿಗಿಂತ ಭಾರತೀಯರಿಗಿಂತ ಕಡಿಮೆ ಅಲ್ಲ, ಕನ್ನಡ ಕನ್ನಡಕ್ಕೆ ಕನ್ನಡ ಭಾರತೀಯರಿಗೆ ಸಿಕ್ಕುವಂಥ ಅವಕಾಶಗಳು ಹಿಂದಿ ಮತ್ತು ಹಿಂದಿ ಭಾರತೀಯರಿಗೆ ಸಿಕ್ಕುವಂಥ ಅವಕಾಶಗಳಿಂದ ಏನೂ ತಾರತಮ್ಯ ಇರ್ಬೋದು. ನಮಗೆ ಪೂರ್ಣ ಸಮಾನತೆ ಬೇಕು. ಅದು ಮಾಡಿ. ಅದು ಮಾಡಿದ್ರೆ ನೀವು ಎಂಥ ಕ್ಷಮೆ ಕೇಳೋದು ಅವಶ್ಯಕತೆ ಇಲ್ಲ. ನೀವು ಈ ಥರ ಕ್ಷಮೆ ಕೇಳಿದ್ರೆ ಅದಕ್ಕಿಂತ ನಮಗೇನು ಪ್ರಯೋಜನವೂ ಇಲ್ಲ ಅಂತ ಹೇಳಿ ಅವ್ರಿಗೆ ನಾವು ಸಂದೇಶ ಹೇ ಕೊಡಬೇಕಾಗತ್ತೆ. ನಾವು ಕೊಡ್ತಾ ಇದ್ದೀವಿ. ನಾವು ಇದನ್ನು ಈ ನಾವು ಗುಲಾಮರಲ್ಲ, ನಾವು ಸಮಾನರು ಅನ್ನೋದನ್ನು ನಾವು ಇಡೀ ಕರ್ನಾಟಕ ರಾಜ್ಯದ ಬಹಳ ಜನಕ್ಕೆ ಕರ್ನಾ ನಮ್ಮ ನಮ್ಮ ರಾಜ್ಯದಲ್ಲಿ ಬಹಳ ಕನ್ನಡಿಗರು ಬಹಳ ಜನಕ್ಕೆ ಇದು ಯಾತಕ್ಕೆ ಈ ಥರ ಆಗ್ತದೆ ಅಂತ ಗೊತ್ತಿಲ್ಲ. ನಾನು ನಾನು ಹೇಳ್ದಂಗೆ ಯಾತಕ್ಕೆ ಎಲ್ಲ ಹಿಂದಿಯವರೇ ಬ್ಯಾಂಕ್ ಮ್ಯಾನೇಜರ್ ಆಗಿದ್ರೆ ಯಾರಿಗೂ ಗೊತ್ತಿಲ್ಲ. ಸೊ ಇದನ್ನ ಬದಲಾವಣೆ ಮಾಡೋಣ ಅಂತ ಹೇಳಿ ನಾನು ನಾನು ಮಾತು ಮುಗಿಸ್ತೀನಿ. Thank you.